ನಮಸ್ಕಾರ ಪ್ರೇಕ್ಷಕರೇ, ಮಾನ್ಸೂನ್ ಅಧಿವೇಶನದ ಕೊನೆಯ ದಿನ ಪ್ರಧಾನಿ ನರೇಂದ್ರ ಮೋದಿ ತಂದಿರುವ ಹೊಸ ಮಸೂದೆ 30 ದಿನಗಳ ಕಾಲ ಗಂಭೀರ ಆರೋಪದಲ್ಲಿ ಜೈಲಿನಲ್ಲಿರುವ ಪ್ರಧಾನಿ, ಮುಖ್ಯಮಂತ್ರಿ ಅಥವಾ ಸಚಿವರು ತಮ್ಮ ಸ್ಥಾನದಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ. ಇದು ರಾಜಕೀಯವನ್ನು ಶುದ್ಧಗೊಳಿಸುವ ದಿಕ್ಕಿನ ಹೆಜ್ಜೆ ಎಂದು ಮೋದಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಈ ಕಾನೂನಿಗೆ ವಿರೋಧವಾಗಿ INDIA ಒಕ್ಕೂಟ ನಾಯಕರ ಆತಂಕ ಏನು? ಮೋದಿ ಹೇಳಿದಂತೆ ಉತ್ತರ ಸ್ಪಷ್ಟ. ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಜಾಮೀನಿನ ಮೇಲೆ ಹೊರಗೆ ಬಂದಿರುವವರಿಗೂ ಇದು ಬಿಸಿ ಪ್ರಶ್ನೆ. ಇದೇ ನಡುವೆ ರಾಹುಲ್ ಗಾಂಧಿ ತಮ್ಮ ಹಳೆಯ ಚೌಕಿದಾರ್ ಚೋರ್ ಘೋಷಣೆ ಬಿಟ್ಟು ಹೊಸ ಘೋಷಣೆಗಳ ಕಡೆ ಜನರನ್ನು ಎಳೆಯಲು ಪ್ರಯತ್ನಿಸಿದರು. ಆದರೆ ಜನರಿಗೆ ಕಣ್ಣು ಮುಚ್ಚಿ ಘೋಷಣೆ ಕೂಗಿಸುವುದರಿಂದ ಏನು ಪ್ರಯೋಜನ? ನ್ಯಾಯಾಲಯವೇ ಅವರ ಬಗ್ಗೆ ಬಲೂನ್ಗೆ ಸದ್ದು ಮಾಡಿತು. ಸುಪ್ರೀಂ ಕೋರ್ಟ್ ನೇರವಾಗಿ ಕೇಳಿದೆ, ವೋಟರ್ ರೋಲ್ನಲ್ಲಿ ಹೆಸರು ಕಳೆದು ಹೋಗಿದೆ ಅಂತ ನೀವು ಕೂಗುತ್ತೀರಾ? ಆದರೆ 67,000 ಪ್ರತಿನಿಧಿಗಳಲ್ಲಿ ಕೇವಲ 2 ಮಾತ್ರ ದಾಖಲಾಗಿವೆ. ಹಾಗಾದರೆ ನೀವು ಮಾಡಿದ್ದಾದರೂ ಏನು? ಇದಕ್ಕೆ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಬಳಿ ಉತ್ತರವೇ ಇಲ್ಲ. ರ್ಯಾಲಿಗಳಲ್ಲಿ 23 ಜಿಲ್ಲೆ ಓಡಾಡಲು ಸಮಯವಿದೆ, ಆದರೆ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಸಾಮಾನ್ಯ ಮತದಾರರ ಹಕ್ಕು ಉಳಿಸಲು ಸಮಯವಿಲ್ಲವೇ? ಸತ್ಯವೇನು ಗೊತ್ತಾ? ಕಾಂಗ್ರೆಸ್ ಮತ್ತು RJD ಒಂದೂ ದೂರು ಸಲ್ಲಿಸಿಲ್ಲ. ಬದಲು CPIML ಮಾತ್ರ ಹೆಜ್ಜೆ ಹಾಕಿದೆ. ಗಂಭೀರ ಪ್ರಶ್ನೆ. ಜನರ ಸಮಸ್ಯೆ ಪರಿಹರಿಸಲು ಹೋರಾಡುವುದಕ್ಕಿಂತ ಘೋಷಣೆ ಕೂಗುವುದೇ ಇದು ಇವರ ಕಾರ್ಯಸೂಚಿನ? ಅಥವಾ ಸ್ವಂತ ಭ್ರಷ್ಟಾಚಾರದ ಅಂಜಿಕೆಯನ್ನು ಮುಚ್ಚಲು ಮಾಡುತ್ತಿರುವ ಸ್ಮೋಕ್ ಸ್ಕ್ರೀನಾ? ಇದೀಗ ಪ್ರಶ್ನೆ ನಿಮ್ಮದು. ಶುದ್ಧ ಆಡಳಿತ ಬೇಕಾ ಅಥವಾ ಘೋಷಣೆ ರಾಜಕೀಯ ಬೇಕಾ?
कोई मुख्यमंत्री है, कोई मंत्री है, कोई प्रधानमंत्री है, तो वो जेल में रह करके भी सत्ता का सुख पा सकता है। इसलिए एनडीए सरकार भ्रष्टाचार के खिलाफ एक ऐसा कानून लाई है जिसके दायरे में देश का प्रधानमंत्री भी है। जब ये कानून बन जाएगा तो प्रधानमंत्री हो या मुख्यमंत्री या फिर कोई भी मंत्री, उसे गिरफ्तारी के 30 दिनों के अंदर जमानत।
तो आप समझिए, ये क्या इलेक्शन कमीशन है, क्या ये मोदी जी की कठपुतली है? आप देखिए सर, स्पेशल इंटेंसिव ड्राइव के नाम लिस्ट से हटाया जा रहा है। लोकतंत्र की हत्या
मोदी जी ने, इनके नेताओं ने इस पर आक्रमण किया।
ಕಳೆದ ಚುನಾವಣೆಯಲ್ಲಿ ಬಿಜೆಪಿಯ ಮುಖಂಡರುಗಳು, ನರೇಂದ್ರ ಮೋದಿಜಿ ಅವರು, ಅವರ ಪಕ್ಷದ ಕಾರ್ಯಕರ್ತರು ಈ ಒಂದು ಪವಿತ್ರವಾದಂತಹ ಗ್ರಂಥದ ಮೇಲೆ ಬೇರೆ ಬೇರೆ ರೀತಿಯಾದಂತಹ ಪ್ರಹಾರಗಳನ್ನ ಮಾಡಿದ್ದಾರೆ.
हिंदुस्तान की संस्थाओं को खत्म करके इस पर आक्रमण किया।
ಭಾರತ ದೇಶದ ವಿವಿಧವಾದಂತಹ ಸಂಸ್ಥೆಗಳನ್ನ ಅದರ ಮೇಲೆ ಪ್ರಹಾರ ಮಾಡಿ ಈ ಒಂದು ಸಂವಿಧಾನನ ಮುಗಿಸಂತ ಷಡ್ಯಂತ್ರ ಪ್ರಯತ್ನ ಮಾಡಿದ್ರು.